uttarakannada ದ ಜ್ವಲಂತ ಸಮಸ್ಯೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಈಗ ಹಿಂದಿನ ಇಂಟರ್ವ್ಯೂಗಳಲ್ಲೂ ಕೇಳಿ ಪ್ರಯೋಜನ ಇಲ್ಲೇನೋ ಅಂತ ಸುಮ್ಮನಿದ್ದೆ. ಈಗ ಯಾಕೆ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಹಿಂದಿನ bjp ಸರ್ಕಾರಗಳಿದ್ದಾಗ, ಅವರ ಎಂ ಎಲ್ ಎಗಳಿದ್ದಾಗ ಗಮನಿಸ್ ನೋಡಿ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೂಗು ಆ ಎಂ ಎಲ್ ಎಗಳ ತೇಜೋವಧೆ ಮಾಡುವ ಮಾಡುವಷ್ಟಿತ್ತು.
ಮಾಡುವಷ್ಟಿತ್ತು
ಆದ್ರೆ ಈಗ
ನಿಜ. ಯಾಕಂತ ಹೇಳಿದ್ರೆ ಯಾರು ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾರೆ ಅವರು ತೇಜೋವಧೆ ಮಾಡೋದು ಸುಲಭ. ಕೆಲ್ಸನೇ ಆಗ್ತಾ ಇಲ್ಲ ಅಂದಾಗ ಏನ್ ತೇಜೋ ಮಾಡ್ಲಿ ತೇಜೋವಧೆ ಮಾಡ್ಲಿಕ್ಕೆ ಇರ್ತದೆ. ಮತ್ತೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ಹೇಳಿದ್ರೆ ಅದು ನಿಜವಾಗ್ಲೂ ತುಂಬಾ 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 ಅವಶ್ಯಕತೆ ಇರುವಂತದ್ದು. ಯಾಕಂತ ಹೇಳಿದ್ರೆ ತಾವು ನೋಡ್ಬೋದು, ಎಲ್ಲೇ ಒಂದು ಅಪಘಾತ ಆದ್ರೂ ನಾವು ಒಂದೇ ಮಣಿಪಾಲಕ್ಕೆ ಹೋಗ್ಬೇಕು, ಮಂಗಳೂರಿಗೆ ಹೋಗ್ಬೇಕು. ರಸ್ತೆ ಮಧ್ಯದಲ್ಲಿ ಅಸಂಖ್ಯಾತರು ಪಾಪ ತಂದೆಯನ್ನು ಕಳ್ಕೊಂಡಿದ್ದಾರೆ, ಅಣ್ಣನ ಕಳ್ಕೊಂಡಿದ್ದಾರೆ, ತಾಯಿಯನ್ನ ಕಳ್ಕೊಂಡಿದ್ದಾರೆ, ಮಕ್ಕಳನ್ನ ಕಳ್ಕೊಂಡಿದ್ದಾರೆ. ಇದೊಂದು ದೊಡ್ಡ ಜ್ವಲಂತ ಸಮಸ್ಯೆ. ಆದ್ರೆ ನಾನು ಅಂದ್ರೆ ನಮ್ಮ ಅಧಿಕಾರ ಅವಧಿಯ ಟೈಮಲ್ಲಿ ನಾನೊಂದ್ ಎರಡ್ ಮೂರು ನಮ್ಮ bjp ಮೀಟಿಂಗ್ಗಳನ್ನ, ನಾನು ಬೋರ್ಡ್ ಮೆಂಬರ್ ಇದ್ದೆ, ಲೇಬರ್ ಬೋರ್ಡ್ ಇದು. ಆವಾಗೆಲ್ಲ ಅಲ್ಲಿ ನಾವು ಹೀಗೆ ಮಾತಾಡುವಾಗ ಏನು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ಇಲ್ಲೊಂದು ಒಂದ್ಸಲಿ ಬಂದಿತ್ತು, ಮಣಿಪಾಲದವ್ರು ಮಾಡೋದು ಅಂತ ಹೇಳಿ ಎಲ್ಲ ಒಂದು ಪ್ರಪೋಸಲ್ ಬಂದಿತ್ತು. ಬಂದಾಗ ಅವರು ಅವ್ರಿಗೂ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಒಂದ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಒಂದೇ ಸಮಸ್ಯೆ ಅಲ್ಲ, ಇಲ್ಲಿ ಎಜುಕೇಶನ್ ಸಿಸ್ಟಮು ಕೂಡ ಪ್ರಾಬ್ಲಮ್ ಆಗ್ತಾ ಇದೆ. ಯಾಕಂದ್ರೆ ಹೊರಗಡೆಯಿಂದ ಡಾಕ್ಟರ್ ಬಂದಾಗ ಅವರಿಗೆ ಆ ಕ್ವಾಲಿಟಿ ಎಜುಕೇಶನ್ ಬೇಕಾಗ್ತದೆ, ಆ ಕ್ವಾಲಿಟಿಯ ಡೆವಲಪ್ಮೆಂಟ್ಗಳು ಬೇಕಾಗ್ತವೆ. ಇಲ್ಲಿ ಇವತ್ತಿಗೂ ಕೂಡ ನಾವು ಎಲ್ಲ ಇದೆ ನಮ್ಗೆ, ಪ್ರಾಕೃತಿಕ ಸೌಂದರ್ಯ ಇದೆ, ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಅವು ಮಾಡುವಂತ ಮನಸ್ಥಿತಿ ಅಥವಾ ಆ ಬದ್ಧತೆ ಅನ್ನೋದಿಲ್ಲ ನಮ್ಮ ರಾಜಕಾರಣಿಗಳಲ್ಲಿ. ನನಗೂ ಆ ನೋವಿದೆ. ನಾನು ಅದಕ್ಕೆ ನಿಮ್ಮ ಹತ್ರ ಅವಾಗ ಹಿಂದೆ ಮಾತಾಡುವಾಗ ಹೇಳಿದ್ದು, ಮುಂದೆಲ್ಲಾದ್ರೂ ನನ್ಗೊಂದು ಅವಕಾಶ ಸಿಕ್ಕರೆ ನಂಗೆ ಹಲವಾರು ಕಲ್ಪನೆಗಳಿವೆ ಅಥವಾ ಕನಸುಗಳಿವೆ, ಅದನ್ನ ಈಡೇರಿಸ್ಲಿಕ್ಕೆ ನಾನು ಖಂಡಿತ ನಾನು ಅದು ಪ್ರಯತ್ನ ಮಾಡೇ ಮಾಡ್ತೀನಿ ಅಂತ ಹೇಳಿ.
ಹೌದು,
ಯಾಕಂತ ಹೇಳಿದ್ರೆ
ಬಹುಶಃ ಸದನದಲ್ಲಿ ಇದ್ರ ಬಗ್ಗೆ ಮೊದಲು ಪ್ರಶ್ನೆ ಎತ್ತಿದ್ದು ರೂಪಾಲಿ ನಾಯ್ಕ್ ಮೇಡಮ್.
ಪ್ರಶ್ನೆ ಮಾಡಿದ ರೂಪಾಲಿ ನಾಯ್ಕ, ರೂಪಾಲಿ ನಾಯ್ಕ ಹೌದು, ಗೊತ್ತದ ಮ್ಯಾನೇಜ್ಮೆಂಟ್ ಏನು ಅಂತ ಹೇಳಿ.
ಹೌದು, ಮಹಿಳೆನೇ. ಯಾಕೆಂದ್ರೆ ಮಹಿಳೆಗೆ ಮಾತ್ರ ಗೊತ್ತಾಗುತ್ತೆ ಮ್ಯಾನೇಜ್ಮೆಂಟ್ ಏನು, ಹೇಗೆ ಮ್ಯಾನೇಜ್ಮೆಂಟ್ ಅನ್ನೋದು.
ಅದ್ನ ಹಾಗಾಗಿ ನೋಡಿ ಇಲ್ಲಿ ಕೋವಿಡ್ ಸಂದರ್ಭದಲ್ಲಿ ಎಷ್ಟು ಅವಸ್ಥೆ ಆಯ್ತು ಅಂತ ಹೇಳಿದ್ರೆ, ನಮ್ಮ ಅಲ್ಲಿ ನಮ್ಮಲ್ಲಿ ಒಂದು ಬೆಳಕೆಯಲ್ಲಿ ಟೋಲ್ ಗೇಟ್ ಅಂತಿದೆ, ಅಲ್ಲಿ ಮಣ್ಣು ಹಾಕಿ ಬಿಟ್ಟಿದ್ರು. ಅಂದ್ರೆ ಈ ಕಡೆಯವ್ರು ಆ ಕಡೆ ಹೋಗೋಂಗಿಲ್ಲ. ಎಷ್ಟು ಪೇಷಂಟ್ಗೆ ಆ ಟೈಮಲ್ಲಿ ಕಷ್ಟ ಆಯ್ತು.
ಹ್ಮ್ ಹ್ಮ್
ಅದನ್ನ ಮಾತಾಡ್ಲಿಕ್ಕೆ ಯಾರಿದ್ದಾರೆ? ಯಾರು ಮಾತಾಡುದಿಲ್ಲ. ಅಂದ್ರೆ ಎಲ್ಲರಿಗೂ ಅವ್ರವರ ವೈಯಕ್ತಿಕ ಹಿತಾಸಕ್ತಿಗಳು ಬಿಟ್ರೆ ಎಲ್ಲಿ ಮತ್ತೆ ಏನ್ ಗೊತ್ತಾ, ಇಲ್ಲಿಯ ರಾಜಕೀಯ ವ್ಯವಸ್ಥೆ, ನಾನು ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ ನಿಮ್ಮ ಹತ್ರ.
ಹ್ಮ್
ರಾಜಕೀಯ, ನಾನು ಸೌತ್ ಕೆನರಾದಲ್ಲಿ ಹುಟ್ಟಿ ಬೆಳೆದವಳು. ಸಾಧಾರಣ ಒಂದು ಇಪ್ಪತ್ತೈದು ವರ್ಷ ನಾನು ಅಲ್ಲಿ ರಾಜಕೀಯ ವ್ಯವಸ್ಥೆಯನ್ನ ಆ ನೋಡಿದವಳು.
ಹ್ಮ್
ಯಾಕಂದ್ರೆ ನಂಗೆ ಇಂಟ್ರೆಸ್ಟ್ ಇತ್ತು. ಅಲ್ಲಿ ರಾಜಕಾರಣಿಗಳು ಹೇಗಂತ ಹೇಳಿದ್ರೆ, ಇಲೆಕ್ಷನ್ ಆಗುವ ತನಕ ನಾನು ಆ ಪಾರ್ಟಿ, ನಾ ನೀನು ಈ ಪಾರ್ಟಿ. ಒಂದು ಸಲ ಗೆದ್ದ ಮೇಲೆ ಇದೆಯಲ್ಲ, ಅವರೆಲ್ಲರೂ ಒಂದೇ. ಅವರಿಗೆ ಡೆವಲಪ್ಮೆಂಟ್ ಇಂಪಾರ್ಟೆಂಟು ಅಥವಾ ಒಂದು ಏನೋ ಯಾರೋ ಒಂದ್ ವ್ಯಕ್ತಿ ಏನೋ ಒಂದ್ ಮಾಡ್ತಾ ಇದ್ದಾನೆ ಉದ್ಯಮ ಅಂತ ಹೇಳಿದ್ರೆ ಅವನ್ಕಿಂತ ಚೆನ್ನಾಗಿ ಅಂತದೇ ಉದ್ಯಮನ ಬೆಳೆಸ್ತಾರೆ. ಹಾಗಾಗಿ ನೋಡಿ ಅಲ್ಲಿ ಎಷ್ಟು ಆಸ್ಪತ್ರೆಗಳಿರ್ಬೋದು, ಶಾಲಾ ಕಾಲೇಜುಗಳಿರ್ಬೋದು, ಉದ್ಯಮಗಳಿರ್ಬೋದು, ಅದು ಯಾಕೆ ಬೆಳೀತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಇಲೆಕ್ಷನ್ ಟೈಮಲ್ಲಿ ಮಾತ್ರ ರಾಜಕೀಯ ಅಥವಾ ನಾನು ರಾಜಕೀಯ ಪಕ್ಷದವಳು ಅಂತ ಹೇಳಿ ಇರ್ತದೆ ಬಿಟ್ರೆ ಇಲ್ಲಿ ಹಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಇಲೆಕ್ಷನ್ ಮುಗಿದ ಬಂದ ನಂತರವೂ ಕೂಡ ನಾವೊಂದು ವಿರೋಧ ಪಕ್ಷದವ್ರ ಹತ್ರ ಮಾತಾಡಿದ್ರು ಕೂಡ ಅವಳು ನಾಳೆಗೆ ಅಲ್ಲಿಗೆ ಹೋಗ್ತಾಳೆ ಅನ್ನುವಂತ ಮಾತುಗಳೇ ಬರ್ತವೆ.
ಹಾ.
ಅಂದ್ರೆ ಸಂಕುಚಿತ ಮನೋಭಾವ ನಾನು ನಾನ್ ಕಂಡಂತೆ. ಅದು ನಾನಿಲ್ಲಿ ಮಾತಾಡ್ತಾ ಇರೋದು ಸರಿನೋ ತಪ್ಪೋ ನಂಗೆ ಅನ್ಸ್ತಾ ಇಲ್ಲ, ಆದ್ರೆ ಆ ಸಂಕುಚಿತ ಮನ ನಾವು ಓಪನ್ ಅಪ್ ಆಗುದಿಲ್ಲ. ನಾವು ಅದನ್ನೇ ಇಟ್ಟುಕೊಂಡು ನಾವು ಇದೇ ಪಕ್ಷದಲ್ಲಿ ಇದ್ದೀವಿ, ನಾವು ಅವ್ರ ಹತ್ರ ಮಾತಾಡ್ಬಾರ್ದು, ಅಲ್ಲಿ ಹೋಗ್ಬಾರ್ದು ಅಂತ ಹೇಳಿ ಹೇಳಿ ಆ ಸಂಕುಚಿತತೆಯ ಇದ್ರಲ್ಲಿಯೂ ಕೂಡ ಇದಾಗ್ತಾ ಇದೆ ಅನ್ಸುತ್ತೆ.
ಹ್ಮ್.
ಯಾಕಂತ ಹೇಳಿದ್ರೆ ಈ ಬಂದರು ಪ್ರಾಜೆಕ್ಟ್ ಬಂದಿದೆ ಕೇಣಿಯಲ್ಲಿ ಮತ್ತೆ ನಮ್ಮ honnavar ದಲ್ಲಿ. ಆವಾಗ ಮಾನ್ಯ ಸಂಸದರಾದ ಅನಂತಕುಮಾರ ಹೆಗಡೆ ಅವರು ಇರುವಾಗಲೇ ಆ ಪ್ರಾಜೆಕ್ಟ್ಗಳೆಲ್ಲ ಬಂದದ್ದು. ಅದು ಆಗ್ಬೇಕು. ಯಾಕಂತ ಹೇಳಿದ್ರೆ ಎಂಪ್ಲಾಯ್ಮೆಂಟ್ ಜನರೇಷನ್ ಇರ್ಬೋದು, ಅದು ಆಗುವಂಥದ್ದೇ ಆಗ್ಲೇಬೇಕು.
ಹ್ಮ್.
ಆದ್ರೆ ಅದನ್ನ ಅರ್ಥ ಮಾಡಿಸ್ಬೇಕಲ್ಲ ಜನರಿಗೆ. ಆ ಕೆಲಸಗಳು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನೇ ಹೋಗಿ ಏನೋ ಮಾತಾಡ್ತೀನಿ ಅಂತ ಹೇಳಿದ್ರೆ ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ.
ಹಾ.
ಇಂಥ ಮನಸ್ಥಿತಿಯಿಂದಾಗಿ ಕೆಲಸಗಳು ಇಲ್ಲಿ ಆಗ್ತಾ ಇಲ್ಲ ಅನ್ನೋದು ನನ್ನ ಅನಿಸಿಕೆ.
ಪಕ್ಷಾತೀತವಾಗಿ ಒಟ್ಟಾಗ್ಬೇಕು.
ಪಕ್ಷಾತೀತವಾಗಿ ಒಟ್ಟಾಗ್ಬೇಕು ಅಂತ ಹೇಳಿ ಹೇಳೋದು ನನ್ನ ಇದು.
ಹೌದು. ಹ. ಒಂದು ಜಿಲ್ಲೆ ಅಥವಾ ಒಂದು ಭಾಗವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ.
ಭಾಗನ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ನೋಡಿ ಕಾರವಾರದ ಎಷ್ಟು ಸುಂದರ ಪ್ರಾಕೃತಿಕ ಸೌಂದರ್ಯ ನಾವು ಇಲ್ಲಿ ಎಲ್ಲದೂ ಇದೆ.
ಹೌದು.
ನಮ್ಮ uttarakannada ಜಿಲ್ಲೆ ಅನ್ನೋದು ಆ ಬಯಲು ಸೀಮೆನೂ ಇದೆ, ಕಡಲು ಇದೆ, ನಮ್ಗೆ ಎಲ್ಲದೂ ಇದೆ. ಆದ್ರೆ ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂದ್ರೆ ಇದೇ ಸಂಕುಚಿತ ಮನಸ್ಥಿತಿಯಿಂದ ನಾವು ಹೊರಗ್ ಬರ್ತಾ ಇಲ್ಲ. ಮತ್ತೆ ಪಕ್ಷಾತೀತವಾಗಿ ನಾವು ಯಾವ್ದಕ್ಕೂ ಒಂದು ಆ ಅಭಿವೃದ್ಧಿ ಆಗ್ತಾ ಇದೆ ಅಂತಾಗ ಪಕ್ಷಾತೀತವಾಗಿ ನಾವು ಹೋಗದೆ ಇರೋದು ಕೂಡ ಅದೊಂದು ಕಾರಣ ಆಗ್ತದೆ ಅನಿಸ್ತಾ ಇದೆ.
ಪ್ರವಾಸೋದ್ಯಮ ಅಂತೂ ಅಭಿವೃದ್ಧಿ ಮಾಡಬಹುದು.
ಮಾಡ್ಬೋದು, ಬೇಕಾದಷ್ಟು ಅವಕಾಶ ಇದೆ.
ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡೋದ್ರ ಬಗ್ಗೆ ಹೇಗೆ ಏನಾದ್ರು ಕಲ್ಪನೆಗಳಿದೆಯಾ?
ಪ್ರವಾಸೋದ್ಯಮ ಈಗ ನೋಡಿ, ನಾನು ಅದೇ ಎರೆಕ್ ರೆಸಾರ್ಟ್ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೆ.
ಹ್ಮ್.
ನಾನಲ್ಲೇ ಓಪನಿಂಗ್ ಬಂದಿದ್ದೆ. ಆವಾಗ ನಮ್ಮ ಹೆಬ್ಬಾರು ಸಚಿವರಾಗಿದ್ರು, ಅವ್ರು ಹೇಳಿದ್ರು ನಾವು ಒಪ್ಪರಪ್ಪಾಗಿ ಇರ್ಬೇಕು, ಮತ್ತೆ ನಾವು ಇನ್ನೂ ಕೂಡ ಪ್ರವಾಸೋದ್ಯಮ ಅಂದ ಕೂಡಲೇ ಅಲ್ಲಿ ಎಲ್ಲಾ ತರದ ವ್ಯಕ್ತಿಗಳು ಬರ್ತಾರೆ, ಆ ವ್ಯಕ್ತಿಗಳನ್ನ ಸ್ವೀಕರಿಸುವ ಸ್ವೀಕಾರ ಮಾಡುವಂತ ಮನಸ್ಥಿತಿ ನಮ್ಗಿರ್ಬೇಕು ಒಂದು. ಮತ್ತೆ ಪ್ರವಾಸೋದ್ಯಮದ ವಿಷಯದಲ್ಲಿ ಇದ್ ಮಾಡೋದಾದ್ರೆ ಕಡಲಿರುವುದ್ರಿಂದ ಬೇಕಾದಷ್ಟು ಶಿಪ್ಪಿಂಗ್. ನಾವು ಗೋವಾ ನೋಡಿ, ಅಷ್ಟು ಸಣ್ಣ ರಾಜ್ಯ, ಅದರ ಸೆವೆಂಟಿ ಫೈವ್ ಪರ್ಸೆಂಟ್ ಇನ್ಕಮ್ ಪ್ರವಾಸೋದ್ಯಮದಿಂದಲೇ ಹೋಗ್ತದೆ. ನಮ್ಗೆ ಇದೊಂದು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಅನ್ನೋದು ಒಂದು ಒಳ್ಳೆಯ ರೀತಿಯಲ್ಲಿ ಅದರ ಬೆಳವಣಿಗೆ ಆದ್ರೆ ಎಷ್ಟೋ ಜನರಿಗೆ ಅನುಕೂಲಗಳಾಗ್ತವೆ. ಆ ನೋಡಿ, ನೇತ್ರಾಣಿಯಲ್ಲಿ ಸ್ಕೂಬಾ ಡೈವಿಂಗ್ ಸ್ಟಾರ್ಟ್ ಆಗಿದೆ, ಅದು ಎಲ್ಲೆಲ್ಲಿಂದೆಲ್ಲ ಬರ್ತಾರೆ ಜನ ಅಲ್ಲಿ. ಮತ್ತೆ ಹಾಗಂತ ಹೇಳಿ ಉಡುಪಿಯಲ್ಲೂ ಸ್ಕೂಬಾ ಡೈವಿಂಗ್ ಇದೆ, ಅಲ್ಲಿ ಅಂತ ಸ್ಪೀಷಿಯಸ್ಗಳು ಕಡಲಲ್ಲಿ ಇಲ್ಲ, ಇಲ್ಲಿ ಇದೆ.
ಹ್ಮ್.
ಇದನ್ನ ಇನ್ನಷ್ಟು ಎತ್ತರಕ್ಕೆ ಏರಿಸುವಂತ ಕೆಲಸವನ್ನು ನಾವು ರಾಜಕಾರಣಿಗಳು ಯಾರು ಉದ್ಯಮ ಮಾಡ್ತಾರೆ ಅಂದಾಗ ಅವರಿಗೆ ಪಕ್ಷಾತೀತವಾಗಿ ಸಪೋರ್ಟ್ ಮಾಡಿದಾಗ ಎಷ್ಟೋ ಜನ ಇಲ್ಲಿ ಬಡತನ ಇಲ್ಲ ಮೇಡಮ್.
ಹ್ಮ್.
ನಾನು ನೋಡಿದಂತೆ ಇಲ್ಲಿ ಮಧ್ಯಮ ವರ್ಗ ಅಥವಾ ಶ್ರೀಮಂತಿಕೆ ಅನ್ನೋದಿದೆ ಬಿಟ್ರೆ ಬಡತನ ಅನ್ನೋದಿಲ್ಲ. ಬಡತನವನ್ನ ನಾವು ಯಾಕೆ ಇಲ್ಲ ಅಂತ ಹೇಳಲಿಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಅವಕಾಶಗಳಿದೆ, ಶ್ರೀಮಂತಿಕೆ ಇದೆ, ಇನ್ವೆಸ್ಟ್ ಮಾಡುವವರಿದ್ದಾರೆ, ಆದ್ರೆ ಮಡಿವಂತಿಕೆ ಜಾಸ್ತಿ ಇದೆ.
<laughs>
ಮಡಿವಂತಿಕೆ ಇರೋದ್ರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ, ನಾವು ಆ ಪ್ರವಾಸೋದ್ಯಮದಲ್ಲಿ ಒಂದ್ ರೆಸಾರ್ಟ್ ಮಾಡ್ಕೊಂಡ್ರೆ ಅಥವಾ ಮತ್ತೊಂದು ಏನಾದ್ರು ಮಾಡ್ಕೊಂಡ್ರೆ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಮಾಡ್ಬೇಕಾಗ್ತದೆ. ಅದು ಸ್ವಲ್ಪ ಹಿಂಜರಿಕೆ ಇದೆ ಅಂತ ನನ್ಗನ್ಸ್ತಾ ಇದೆ. ಅದನ್ನ ನಾವು ಹೊಡೆದಿಡಿಸಬೇಕು. ಮತ್ತೆ ಬಂಡವಾಳಶಾಹಿಗಳು ಯಾರಿದ್ದಾರೆ ಅವರನ್ನ ಕರೆದು ಇಲ್ಲೊಂದು ಆ, ಏನು ನಾವು ಈಗ ಮೊನ್ನೆ ಇಂಡಸ್ಟ್ರಿಯಲ್ ಸಮಿಟ್ ಆಯ್ತು ಬೆಂಗಳೂರಲ್ಲಿ.
ಹ್ಮ್.
ಮತ್ತೆ ನಮ್ಮ ರಾಜ್ಯದ ರಾಜಕೀಯ ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಏನೇ ಇದ್ರೂನು ಬೆಂಗಳೂರು ಕೇಂದ್ರೀಕರಣ ಆಗ್ತಾ ಇದೆ.
ಹಾ.
ಹಾಗಂತ ಹೇಳಿ ಬೇರೆ ಕಡೆ ಅವ್ರು ಮಾಡ್ತಾ ಇಲ್ಲ. ನಾನು ಮೊನ್ನೆ ಪ್ರಯಾಗ್ರಾಜ್ ಕುಂಭಮೇಳ ನಡೀತು, ನಾನು ಬೈ ರೋಡೇ ಹೋಗಿದ್ದೆ, ಯಾಕಂದ್ರೆ ಅದೊಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಯಾ ನನಗೆ ಮಧ್ಯಪ್ರದೇಶ ಆಗ್ಲಿ, ಆ ಇದು ಸಿಕ್ತು, ಯು ಪಿ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ನಾ ಮೂರು ರಾಜ್ಯಗಳು ಸಿಗ್ತವೆ ರೋಡಲ್ಲಿ.
ಹ್ಮ್.
karnataka ಬಂದ ಕೂಡಲೇ ನಂಗೆ ಕೂಡಲೇ ಗೊತ್ತಾಯ್ತು ಯಾಕೆ ಅಂತ ಕೇಳಿ ನೀವು.
karnataka ಬಂತು ಅಂತ.
ಯಾಕೆ ಅಂತ ಹೇಳಿದ್ರೆ ಅಲ್ಲಿನ ರಸ್ತೆ ವ್ಯವಸ್ಥೆ ಆಗಿತ್ತು.
ಯಾಕೆ ಮೇಡಮ್? ಹ್ಮ್. ಹೌದು.
ನನ್ಗೆ ಅಲ್ಲಿ ಹೋಗಿದ್ದೇ ಗೊತ್ತಾಗ್ಲಿಲ್ಲ, ನನ್ಗೆ ಸುಸ್ತು ಆಗ್ಲಿಲ್ಲ.
ನೇರ ನೇರ ರೋಡ್ಗಳು, ಹೌದು, ಬಂತು.
ಯಾವಾಗ ವಿಜಯಪುರ ಬಂದೆ karnataka ಬಂತು ಅಂತ ಗೊತ್ತಾಯ್ತು, ವಿಜಯನಗರ ಬಂದ ಕೂಡಲೇ. ಅಂದ್ರೆ ನಾವು ಫೋಕಸ್ ಒಂದೇ ಕಡೆ ಮಾಡಬಾರ್ದು. ನಾವು ಈಗ ಇಲ್ಲಿ ಪ್ರವಾಸೋದ್ಯಮಕ್ಕೆ ಅವಕಾಶ ಜಾಸ್ತಿ ಇದೆ, ಇಲ್ಲಿ ಆ ಇನ್ವೆಸ್ಟರ್ಸ್ ಕರೆಸಿ ಒಂದು ದೊಡ್ಡ ಸಮ್ಮೇಳನವನ್ನ ಮಾಡ್ಕೊಂಡು ಇಲ್ಲಿ ಏನು ಅವಕಾಶಗಳಿದೆ ಅನ್ನೋದನ್ನ ಅವರಿಗೆ ಎಕ್ಸ್ಪ್ಲೈನ್ ರಾಜ್ಯ ಮಟ್ಟದಲ್ಲಿ ಮಾಡಿದಾಗ ಒಂದಿಷ್ಟು ಜನ ಇನ್ವೆಸ್ಟರ್ ಬರ್ತಾರೆ, ಅವರ ಐಡಿಯಾಗಳನ್ನ ನೋಡ್ಕೊಡ್ತಾರೆ, ಲೀಸಿಗೋ ಅಥವಾ ಖರೀದಿ ಮಾಡ್ಕೊಂಡು ಏನೋ ಒಂದು ಮಾಡ್ಕೊಂಡು ಪ್ರವಾಸೋದ್ಯಮನ ಬೆಳೆಸುವಂತ ಅವಕಾಶ ವಿಪುಲವಾದದ್ದು ಇಲ್ಲಿದೆ ಮೇಡಮ್.
ಹ್ಮ್. ಹೌದು, ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸುವಾಗ ಮೊದಲು ಮಹಿಳೆಯರ ಶೌಚಾಲಯವನ್ನು ಕಲ್ಪಿಸ್ಬೇಕು.
ಕಲ್ಪಿಸ್
ಇಲ್ಲಿ ಎಲ್ಲಿ ಪ್ರವಾಸೋದ್ಯಮದ ಸ್ಪಾಟ್ ಇದೆಯೋ ಅಲ್ಲಿ ಎಲ್ಲೂ ಮಹಿಳೆಯರ ಶೌಚಾಲಯ ಇದ್ರೂ ಕೂಡ ಬೀಗ ಹಾಕೊಂಡಿರ್ತದೆ, ಹಾಳಾಗಿರ್ತದೆ.
ಎಲ್ಲೂ ಇಲ್ಲ ಇಲ್ಲ ತುಂಬಾ ಹೌದೌದು ಹೌದು, ಬಾರಿ ಅದೊಂದು ತುಂಬಾ ಕಷ್ಟದ ಪರಿಸ್ಥಿತಿ ಹೆದ್ರದೆ.
ಮಹಿಳೆಯರು ಟ್ರಾವೆಲ್ ಮಾಡಕ್ ಹೆದರದೆ ಆ ಪರಿಸ್ಥಿತಿಗೆ.
ಹೌದು, ನಾನು ಕಳೆದ ಶ್ರಾವಣದಲ್ಲಿ ಒಂದ್ಸಲ ಹೀಗೆ ನಮ್ಮ ಅಲ್ಲಿನ ಗೋವಾದ ಭಟ್ ಅವರು ಅವ್ರ ಕುಟುಂಬ ಇಲ್ಲಿ ಮಂಗಳೂರಿಗೆ ಬರುವಾಗ ಅವ್ರು ನಮ್ಮ ಮನೆಗೆ ಬಂದಿದ್ರು. ಬಂದಾಗ ಅವ್ರು ಅದೇ ಹೇಳಿದ್ರು, ಮೇಡಮ್ ಎಂತ ಮೇಡಮ್ ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ, ನಿಮ್ಮನೆಗೆ ಬರ್ಬೇಕಾಯ್ತು, ಆ ಪರಿಚಯ ಇರ್ಲಿಕ್ಕೆ ಹೋಗಿ ಬಂದ್ರು, ಇಲ್ದಿದ್ರೆ ಗೋವಾದಿಂದ ಮಂಗಳೂರು ತನಕ ಅವರು ಅವ್ರ ಡೆಸ್ಟಿನೇಷನ್ ತನಕ ಹಂಗೆ ಹೋಗ್ಬೇಕು, ತುಂಬಾ ಕಷ್ಟ ಆಗ್ತದೆ.
ಹ್ಮ್. ಹೌದು, ಹಾಗೆ ಹೋಗ್ಬೇಕಾಗ್ತದೆ. ಹೌದು.
ಅದನ್ನೆಲ್ಲ ಕೇಂದ್ರೀಕರಣ ಅಂದ್ರೆ ಅದೆಲ್ಲ ಆಗ್ತದೆ. ಇದೆಲ್ಲ ಈ ರೀತಿ ನಾನ್ ಹೇಳೋದು ಒಂದೇ ಕಡೆ ನೀವು ಉದ್ಯಮದ ಬಗ್ಗೆ ಫೋಕಸ್ ಮಾಡ್ಬೇಡಿ. ಆಯಾ ಈಗ ಇಲ್ಲಿ ಏನು ಸಂಪನ್ಮೂಲಗಳಿವೆ ಅಂತದ ಒಂದು ಸಮ್ಮೇಳನ ಮತ್ತೊಂದು ಏನೋ ಒಂದು ಆಕರ್ಷಣೆ ಮಾಡಿದಾಗ ಆಟೋಮೆಟಿಕ್ ಆಗಿ ಮತ್ಸ್ಯೋದ್ಯಮ ಇದೆ ಇಲ್ಲಿ ಅಂತದೆಲ್ಲ ಮಾಡಿದಾಗ ಒಂದಿಷ್ಟು ಜನ ಬರ್ತಾರೆ, ಅವರಿಗೂ ಐಡಿಯಾಸ್ ಇರುತ್ತೆ, ಅದು ಆಗುವಂತ ಕೆಲಸ ಆಗ್ಬೇಕು.
ಹ್ಮ್. ಹೌದು.
ಸೆಂಟ್ರಲ್ ಕೇಂದ್ರ ಸರ್ಕಾರ ಇರ್ಲಿ ರಾಜ್ಯ ಸರ್ಕಾರದ ಆ ಪ್ರಯತ್ನನು ಮಾಡ್ಬೇಕು.
ಹೌದು, ಭಾರತದಲ್ಲಿ ಯು- ಯುವ ಜನರ ದೇಶ ಆಗಿರೋದ್ರಿಂದ ಯಾವ ಪ್ರತಿಭೆಗಳಿಗೂ ಕೊರತೆ ಇಲ್ಲ, ಇಚ್ಛಾಶಕ್ತಿಯ ಕೊರತೆ ಇದೆ.
ಕೊರತೆ ಇಲ್ಲ, ಕೊರತೆ ಇಲ್ಲ, ಕೊರತೆ ಇದೆ. ಹಾ, ಇಚ್ಛಾಶಕ್ತಿಯ ಕೊರತೆ
ಹಾಗಾಗಿ ಏನಾಗ್ತಿದೆ ಅಂತಂದ್ರೆ ಬರೀ ಜಾಬಿಗಾಗಿ ಹೋರಾಡ್ತಿದ್ದಾರೆ ಬಿಟ್ರೆ ಉದ್ಯಮಶೀಲತೆ, ತಮ್ಮದೇ ಒಂದು ಸ್ವಂತ ಉದ್ಯಮ ಅಥವಾ ಸ್ವಂತಿಕೆಯನ್ನ ಬಳಸ್ಕೊಳ್ತಾ ಇಲ್ಲ ಅಂತಾನೆ ಹೇಳ್ಬೋದು.
ಬಿಟ್ರೆ ಹೌದೌದು ಸ್ವಂತ ಬಳಸ್ಕೊ
ಪ್ರಸ್ತುತ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡೋದಿದ್ರೆ, ಯಾಕೆಂತಂದ್ರೆ ವಿರೋಧ ಮಾಡುವ ಹಾಗೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ
ಯಾಕೆ ಶಕ್ತಿ ಯೋಜನೆ ಅದ್ರಲ್ಲೆಲ್ಲ ಯಾರು ಕೆಲ್ಸಕ್ಕೆ ಹೋಗ್ತಿದಾರೆ ಆ ಮಹಿಳೆಯರಿಗೆ ಅವಶ್ಯಕತೆ ಇತ್ತು, ದುಡಿತಾ ಇರೋದ್ರಲ್ಲೇ ಸ್ವಲ್ಪ ದುಡ್ಡು ಬಸ್ಸಿಗೆ ಹೋಗ್ತಾ ಉಳಿತಾಯ ಆಗ್ತಾ ಇದೆ, ಏನೋ ಕರೆಂಟ್ ಬಿಲ್ ಉಳಿತಾಯ ಆಗ್ತಿದೆ ಅಂತ ಅವರು ಅದನ್ನ ಏನಾದ್ರು ಕರಿ ಯೂಸ್ ಮಾಡ್ಕೊಳ್ತಾರೆ.
ಇತ್ತು. ಉಳಿತ ಉಳಿತಾಯ ಆಗ್ತದೆ. ಹೌದು.
ಆ ಬಿ ಪಿ ಎಲ್ ಹೋಲ್ಡರ್ಸಿಗೆ ಅವರಿಗೆ ಕೊಡ್ತಿದ್ದಾರೆ, ಏನನ್ನ ಟೂ ತೌಸಂಡ್ ರುಪೀಸ್ ಕೊಡ್ತಾರೆ.
ರೇಷನ್, ಹೌದು.
ಅದನ್ನ ನಾವು ಏನು ಹೇಳಕ್ಕೂ ಆಗಲ್ಲ, ಸ್ವೀಕರಿಸಕ್ಕೂ ಆಗಲ್ಲ. ಆ ಮನಸ್ಥಿತಿಗೆ ಬಂದು ತಲುಪಿದ್ದೇವೆ. ಕೆಲವೊಂದಷ್ಟು ಯೋಜನೆಗಳು ಚೆನ್ನಾಗಿದೆ, ಒಪ್ಕೊಳ್ಳೇಬೇಕು. ಮಹಿಳೆಯರಾಗಿ ಯಾವ ಸಿದ್ದರಾಮಯ್ಯ ಅವ್ರನ್ನ ಅಪ್ರಿಶಿಯೇಟ್ ಮಾಡ್ಲೇಬೇಕು. ಯಾಕೆಂತಂದ್ರೆ ಬಸ್ ಫ್ರೀ ಮಾಡಿರೋದಂತೂ ಹಲವು ಕೆಲ್ಸಕ್ಕೆ ಹೋಗುವಂತ ಹೆಣ್ಮಕ್ಳುಗಳಿಗೆ ಬಹಳ ಅನುಕೂಲತೆ ಆಗಿದೆ.
ಸರಿ. ಅಲ್ಲ, ಗ್ಯಾರಂಟಿ ಯೋಜನೆ ಬಗ್ಗೆ ನಂದೇನು ತಕರಾರಿಲ್ಲ. ಯಾಕಂತ ಹೇಳಿದ್ರೆ ಅದು ಅವಶ್ಯಕತೆ ಇರುವವರಿಗೆ ಅದು ಸಿಗ್ಲೇಬೇಕು, ಸಿಕ್ಕಿದ್ದಕ್ಕೆ ಖುಷಿ ಇದೆ. ಆದ್ರೆ ಅದ್ರ ಜೊತೆ ಜೊತೆಗೆ ಅಭಿವೃದ್ಧಿಯ ಕೆಲಸಗಳು ಆಗ್ಬೇಕು. ಮತ್ತೆ ಇವ್ರು ಏನು ಏನು ತಪ್ಪು ನಡೀತು ಅಂತ ಹೇಳಿದ್ರೆ, ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಒಂದು ಕಡೆ ಸರಿಯಾಗಿಯೂ ನಡೀತಾ ಇಲ್ಲ. ಈಗ ಒಂದು ಐದಾರು ತಿಂಗಳಿಂದ ಗೃಹಲಕ್ಷ್ಮಿ ಇದೆಲ್ಲ ಇದಾಯ್ತು ಬಿಡಿ.
ಹ್ಮ್
ಅದ್ರ ಜೊತೆ ಜೊತೆಗೆ ನೀವು ನೋಡಿ, ಈಗ ಇಲ್ಲಿ ಎರಡ್ ಸಾವಿರ ಕೊಟ್ರು, ಅಲ್ಲಿ ಮತ್ತೊಂದು ರೀತಿಯಲ್ಲಿ ಕಿತ್ಕೊಂಡ್ರು. ಈಗ ನೀವು ಕರೆಂಟ್ ವಿಷಯ ಹೇಳಿದ್ರೆ ಫ್ರೀ ಕೊಡ್ತೀವಿ, ಇಲ್ಲಿ ಮನೆ ಕರೆಂಟ್ ನೀವು ಎಲ್ಲರೂ ಈಗ ನಾನಾಗ್ಲಿ ನಿಮ್ಮಾಗ್ಲಿ ನಮ್ದೇ ಒಂದು ಒಂದ್ ವ್ಯವಹಾರ ಅಂತ ಇದ್ದೇ ಇದೆ.
ಹೌದು. ಹ್ಮ್
ನಂಗ್ ಮನೇಲಿ ಕರೆಂಟ್ ಫ್ರೀ ಸಿಗ್ಬೋದು, ಆದ್ರೆ ನಾನ್ ಮಾಡುವ ಕೆಲಸದಲ್ಲಿ ಅಲ್ಲಿ ಒನ್ ಟು ಡಬಲ್ ನಾನು ಕಟ್ಟುವಂತದ್ದಾಯ್ತು.
ಹೌದು, ಕಟ್ಟೋದು.
ಬೆಲೆ ಏರಿಕೆ ನಿಯಂತ್ರಣದಲ್ಲೇ ಇಲ್ಲ. ನೀವು ಒಂದು ರೆವೆನ್ಯೂ ಆಫೀಸಿಗೆ ಹೋಗಿ ನಿಮ್ದು ಏನೋ ಒಂದು ಆಸ್ತಿ ಪತ್ರವನ್ನ ಏನೋ ಒಂದು ರಿಜಿಸ್ಟ್ರೇಷನ್ ಮಾಡ್ಬೇಕು, ಅಥವಾ ಅದರಿಂದ ಏನೋ ಒಂದು ಡಾಕ್ಯುಮೆಂಟ್ ಇರುತ್ತೆ, ಸಾಲ ತಗೋ ಹಾ ಬೋ ಬೋಜ್ ಹಾ ಎಲ್ಲದನ್ನು ನೋಡಿ ಎಷ್ಟು ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಇದ್ ಮಾಡಿ ಇನ್ಕ್ರೀಸ್ ಮಾಡಿದ್ದಾರೆ.
ಹೌದು. ಸಾಲ ತೆಗೆದುಕೊಳ್ಳಿಕ್ಕೆ ಹಾಕುವಂತ ಬೋಜದ ಮೇಲಿನ ಟ್ಯಾಕ್ಸ್ ಅನ್ನು ನೋಡಿದ್ರು ತಲೆ ಬಿಸಿ ಆಗ್ತದೆ. ಹೌದು,
ಐನೂರು ರೂಪಾಯಿ ನೂರು ರೂಪಾಯಿ ಇದ್ದದ್ದು ಐನೂರು ರೂಪಾಯಿಗೆ ಏರಿದೆ ಅಂತ ಹೇಳಿದ್ರೆ, ನೀವು ಇಲ್ಲಿ ಕೊಟ್ಟಂಗ್ ಮಾಡಿ ಅಲ್ಲಿ ತಗೋ ಇದಾಯ್ತು.
ಅಲ್ಲಿ ತಗೊಂಡಿದ್ದಾರೆ. ಹೌದು. ಅಲ್ಲ, ಈಗ ರಾಜ ರಾಜಸ್ವ ಕಲೆಕ್ಷನ್ ಈಗ ಇದನ್ನ ಕೊಡ್ಬೇಕು ಅಂದ್ರೆ ಅದನ್ನ ಕಿತ್ಕೋಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದಾರೆ ಅವರು.
ಮತ್ತೆ ಅದ್ರ ಅನುಷ್ಠಾನದಲ್ಲಿ ಕಿತ್ಕೋಬೇಕಂತ ಪರಿಸ್ಥಿತಿ ಬಂತು. ಅದ್ರ ಬದಲು ನಾ ಹೇಳುದು, ನಿಮ್ಗೆ ಆಹಾರವನ್ನ ಬಾಯಿಗೆ ಹಾಕುವುದಕ್ಕಿಂತ ನೀವು ಆಹಾರವನ್ನು ದುಡಿಯುವುದು ಹೇಗಂತ ಕಲಿಸುವುದು ಒಳ್ಳೇದು ಅಂತ ನನ್ಗನ್ಸುತ್ತೆ.
ಹ್ಮ್
ಯಾಕಂತ ಹೇಳಿದ್ರೆ ಈಗ ಕೇಂದ್ರ ಸರ್ಕಾರದ ಯೋಜನೆಗಳು ಯಾವುದೇ ಆದ್ರೂ ಕೂಡ ಈಗ ಎಷ್ಟೋ ಯೋಜನೆಗಳು ಇದಾವಲ್ಲ, ಅದು ಅವರಿಗೇನು ಉದ್ಯಮಶೀಲರಾಗಿ ಬೆಳಿಲಿಕ್ಕೆ ಅವಕಾಶ ಕೊಡ್ತಾ ಇದೆ.
ಹ್ಮ್
ನೀವ್ ಹೇಳಿದ್ರಿ ಯುವಕರು ಇದ್ದಾರೆ, ಎಷ್ಟು ಎಂಟರ್ಪ್ರಿನರ್ಗಳಾದ್ವು, ಎಷ್ಟು ಕಂಪನಿಗಳಾದ್ವು, ಅವರೆಲ್ಲರೂ ಒಂದು ವ್ಯಕ್ತಿತ್ವನ ರೂಪಿಸ್ಕೊಳ್ಳಿಲ್ವಾ?
ಹೌದು ಹೌದು
ಅಂಥದನ್ನ ಮಾಡ್ಬೇಕು ಬಿಟ್ರೆ ನೀವು ಫ್ರೀ ಕೊಟ್ರೆ ಏನಾಗುತ್ತೆ? ಅದು ಅದೇನಿದೆ ಈಗ ನೋಡಿ, ನನಗೆ ಒಂದ್ ಎರಡ್ ಸಾವಿರ ಸಿಗ್ತದೆ ಅಂದ್ರೆ ನಂಗೆ ಆ ಎರಡ್ ಸಾವಿರದ ವ್ಯಾಲ್ಯೂ ಗೊತ್ತಿರುದಿಲ್ಲ. ಅಂದ್ರೆ ನಾನು ಏನಾದ್ರು ಒಂದು ಶಾಪಿಗೆ ಹೋದೆ, ಒಂದ್ ಸೀರೆ ತಗೊಳ್ಬೇಕು ಅಂದ್ರೆ ಅದೇ ನಾನೇ ದುಡ್ದದ್ದಾದ್ರೆ ನಾನು ಅದು ತಗೊಳ್ಬೇಕಾದ್ರೆ ವಿಚಾರ ಮಾಡ್ತೀನಿ, ಇದು ಅವಶ್ಯಕತೆ.
ಹೌದು ಹೌದು
ಇದು ಇಲ್ಲಿ ಸಿದ್ದರಾಮಯ್ಯಿಂದ ಬಂದಿದ್ದು ಅಂತ ಪುಕ್ಕಟೆ ಅಂತ ಅಲ್ಲಿ ಹೋಗ್ತದೆ ಬಿಟ್ರೆ ಅದರ ಸಮರ್ಪಕ ಬಳಕೆನೂ ಆಗುದಿಲ್ಲ. ಹಾಗಂತ ಹೇಳಿ ಎಷ್ಟೋ ಜನರಿಗೆ ನಾನು ಆ, ನನ್ಗೆ ಖುಷಿ ಇದೆ, ನಮ್ಮ ಮನೆಗೆ ಒಬ್ರು ತರಕಾರಿ ಹೀಗೆ ತರ್ತಾರೆ ಒಂದು ಹೆಂಗಸು, ಅದು ಹೀಗೆ ಮಾತಾಡ್ತಾ ತುಂಬಾ ಬಡವಳು ಅವಳು. ಅವಳು ಮಾತಾಡ್ತಾ ಹೇಳಿದ್ಲು, ಅಕ್ಕಿ ಕೊಡ್ತಿದ್ರಿಂದ ನಾವು ಬದ್ಕೊಂಡಿದೀವಿ, ಆ ಎರಡ್ ಸಾವಿರ ಬರೋದ್ರಿಂದ ನಾವು ಬದ್ಕೊಂಡಿದೀವಿ. ನಿಜ, ಅದು ತಲುಪುವವರಿಗೆ ತಲುಪಿದ್ರೆ ವಂಡರ್ಫುಲ್ ಪ್ರೋಗ್ರಾಮ್. ಹಾಗಂತ ಹೇಳಿ ಅವ್ರು ಕೊಡುವಾಗ ಯಾರಿಗೆ ಅವಶ್ಯಕತೆ ಇದೆ, ಈಗ B P L card holder ನೀವು ಹೇಳ್ತೀರಿ, ಬಿ ಪಿ ಎಲ್ ಇದ್ದವರು, ನಾನು ನಮ್ದು ಉಜ್ವಲ ಯೋಜನೆ ಬಂದಿತ್ತಲ್ಲ ಎರಡ್ ಸಾವಿರದ ಹದಿನೇಳರಲ್ಲಿ ಉಜ್ವಲ ಯೋಜನೆ ಬಂದಾಗ ಬಿ ಪಿ ಎಲ್ ಕಾರ್ಡ್ದಾರ ಯಾರಿಗೆ ಗ್ಯಾಸ್ ಕನೆಕ್ಷನ್ ಇಲ್ಲ ಅವ್ರಿಗೆ ಕೊಡ್ಬೇಕು ಅಂತ ನಮ್ದೇ ಒಂದು ಕಾರ್ಯಕರ್ತರ ಒಬ್ರು ಮನೆ ಕರ್ಕೊಂಡೋದ್ರು, ಇವ್ರಿಗೆ ಒಂದು ಉಜ್ವಲ ಕನೆ. ನಾನ್ ನೋಡಿದ್ರೆ ಅವ್ರ ಮನೇಲಿ ಎರಡು ಕಾರ್ ಇತ್ತು, ಬೈಕ್ ಇದೆ, ಎಲ್ಲ ವ್ಯವಸ್ಥೆ ಇದೆ.
ಹ್ಮ್
ಅವ್ರು ಮತ್ ನನ್ನ ಹತ್ರ ಹೋಗಿರ್ತಾರೆ, ಮೇಡಮ್ ನಂಗೆ ಕೊಡಿ ನಂಗೆ ಕೊಡಿ ನಂಗೆ ಕೊಡಿ. ಅವ್ರು ಬಿ ಪಿ ಎಲ್ ಕಾರ್ಡ್ ಹೊರಡ್ದವ್ರು. ನಾನ್ ಹೇಳೋದು ನೀವು ಸೆಗ್ರಿಗೇಟ್ ಮಾಡ್ರಿ, ಬಿ ಪಿ ಎಲ್ ಕಾರ್ಡ್ ಇವ್ರಿಗೆ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದನ್ನ ಮಾಡ್ಕೊಂಡು ಅದನ್ನ ಯಾರಿಗೆ ವ್ಯಕ್ತಿಗೆ ಸಿಗ್ಬೇಕು ಅವ್ರಿಗೆ ಸಿಕ್ಕಿದ್ರೆ ಮಾತ್ರ ಆ ಯೋಜನೆಯ ಫಲ ಸಿಗ್ತದೆ. ಬಿಟ್ರೆ ಎಲ್ಲರೂ ಮಾಡ್ಕೊಂಡ್ಬಿಟ್ರು. ಈಗ ಮೊನ್ನೆ ಒಂದ್ಸಲ ಹಿಂತೆಗೆದ್ರು ಕೆಲವೊಂದು ಇದನ್ನ, ಆ ರೀತಿ ಮಾಡಿ ಅದನ್ನ ನಾವು ಸ್ವಾಗತಿಸ್ತೇವೆ. ಯಾಕಂದ್ರೆ ಅರ್ಹರದವರಿಗೆ ಈಗ ರಿಸರ್ವೇಶನ್ ಸಿಸ್ಟಮ್ ಇದೆ, ಒಂದ್ ಹಂತದವರೆಗೆ ಅದು ಕರೆಕ್ಟು. ಅದ್ರ ನಂತರನು ಕೂಡ ನಾವು ಅದನ್ನೇ ಪಡ್ಕೊಳ್ತಿದ್ದೇವೆ ಅಂತ ಹೇಳಿದ್ರೆ ಅದು ಸಮರ್ಪಕ ಅಲ್ಲ ಅಂತ ನಂದು. ಹಾಗೆ ಗ್ಯಾರಂಟಿ ಯೋಜನೆ ಕೂಡ ಅದನ್ನ ಒಳ್ಳೆ ರೀತಿಯಲ್ಲಿ ಅನುಷ್ಠಾನ ಮಾಡ್ಬೋದಿತ್ತು, ಇನ್ನೂ ಚೆನ್ನಾಗಿ ಅದನ್ನ ಮಾಡ್ಕೊಂಡು ಒಂದು ಕಡೆ ಅಭಿವೃದ್ಧಿ ಆಗ್ಬೇಕಿತ್ತು. ಈಗ ನೋಡಿ ಅಭಿವೃದ್ಧಿ ಶೂನ್ಯ, ಎಲ್ಲಿಯೂ ಕೂಡ ಒಂದು ನಯಾ ಪೈಸೆಯ ಕೆಲಸಗಳು ಆಗ್ತಾ ಇಲ್ಲ.
ಹ್ಮ್
ಎಷ್ಟೋ ಜನ ಕಾಂಟ್ರಾಕ್ಟ್ಗಳು ಅವ್ರ ಅವ್ರು ಹಾಕಿದ ಇನ್ವೆಸ್ಟ್ ಅನ್ನ ಬರ್ಸ್ಲಿಕ್ಕಾಗದೆ ಕಷ್ಟಪಡ್ತಾ ಇರೋದನ್ನ ನಾವು ನೋಡ್ಬೋದು ತುಂಬಾ ಜನ.
ಹ್ಮ್ ಹೌದು ಹೌದು.
ಹಾಗಾಗಿ ಒಂದು ಯಾವುದೇ ಒಂದು ಯೋಜನೆಯನ್ನ ಮಾಡುವಾಗ ಅದಕ್ಕೆ ಕರೆಕ್ಟ್ ಆಗಿ ಕಾರ್ಯತಂತ್ರವನ್ನ ಮಾಡ್ಕೊಂಡು ಮಾಡಿದಾಗ ಮಾತ್ರ ಅದು ಅನುಕೂಲ ಆಗ್ತದೆ. ಹಾಗಾಗಿ ನನಗೇನು ಈ ಸರ್ಕಾರದ ಸಾಧನೆಯ ಬಗ್ಗೆ, ನನಗೆ ಗ್ಯಾರಂಟಿ ಯೋಜನೆ ಬಗ್ಗೆ ಖುಷಿ ಇದ್ರೂನು ಕೂಡ ಅಭಿವೃದ್ಧಿಯ ವಿಷಯದಲ್ಲಿ ಖುಷಿ ಇಲ್ಲ.
ಹ್ಮ್ ಹೌದು, ಕಾಮಗಾರಿಗಳೆಲ್ಲ ನಿಂತ್ಕೊಂಡೇ ಇದಾವೆ.
ಕಾಮಗಾರಿಗಳಿಲ್ಲ, ಏನು ಕೆಲಸಗಳಾಗ್ತಾ ಇಲ್ಲ, ಬರೇ ಗ್ಯಾರಂಟಿಗೋಸ್ಕರನೇ ಎಲ್ಲ ಹಣವನ್ನ ಗ್ಯಾರಂಟಿಗೆ ಹೋಗ್ತಾ ಇದೆ ಹಣಗಳು.
ಹೌದು, ಕೊಡ್ಲೇಬೇಕು. ಯಾಕೆಂತಂದ್ರೆ ಅವುಗಳನ್ನೇ ಪ್ರಚಾರ ಮಾಡಿ ಅಧಿಕಾರಕ್ಕೆ ಬಂದಿರೋದ್ರಿಂದ ನೀವು
ಹೌದು, ಮಾಡಿ ಬಂದಂತ ಸರ್ಕಾರ ಬಂದಿರೋದ್ರಿಂದ ಈಗ ಈಗ ಕೊಡ್ಲೇ ಈಗ ಆಗಿದೆ. ಈಗ ಮೂರ್ ನಾಲ್ಕು ತಿಂಗಳಿಂದ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಹೆಂಗಸ್ರು ಪಾಪ ಬಂದು.
ಏನ್ ಮಾಡಕ್
ಆ ವಕ್ಫ್ ಕಾಯ್ದೆ ಬಂದಾಗ ನಾವು ಒಂದು ಸ್ಲೋಗನ್ ಅನ್ನ ಹೇಳ್ತಾ ಇದ್ವಿ, ನೀವು ಬರೀ ಪಾಸ್ಬುಕ್ ಮಾತ್ರ ಚೆಕ್ ಮಾಡ್ಬೇಡಿ, ಹೋಗಿ ತಹಶೀಲ್ದಾರ್ ಆಫೀಸಿಗೆ ಹೋಗಿ ನಿಮ್ಮ ಆರ್ ಟಿ ಸಿನೂ ಚೆಕ್ ಮಾಡ್ರಿ ಅಂತ ಹೇಳಿ.
ಆರ್ಟಿಸ್ಟ್.
ಅಂದ್ರೆ ಆ ರೀತಿ ಆಗ್ತಾ ಇದೆ ಕೆಲಸ.
ಈಗ ಮಹಿಳಾ ಸಬಲೀಕರಣ, ಮಹಿಳಾ ಸಮಾನತೆ ಅಂತ ನಾವು ಎಷ್ಟು ಕೂಗಾಡಿದ್ರು ಈಗ್ಲೂ ಮಹಿಳಾ ಸಮಾನತೆ ಸಾಧ್ಯ ಆಗಿಲ್ಲ ಅಂತಾನೆ ಹೇಳ್ತಾ ಇದ್ದೇನೆ, ಅನ್ಲಿಕ್ಕೆ ಇಷ್ಟಪಡ್ತೇನೆ. ಇಷ್ಟಕ್ಕೆ ಸುಶಿಕ್ಷಿತ ಮಹಿಳೆಯರೇ ಏನಾಗ್ತಿದ್ದಾರೆ, ಸೂಟ್ ಕೇಸ್ಗಳಲ್ಲಿ, ಫ್ರಿಜ್ಗಳಲ್ಲಿ ಸಿಗ್ತಾ ಇದ್ದಾರೆ. ಆ ಸುರಕ್ಷತೆಯ ಬಗ್ಗೆನೂ ಒಂದು ಯಾವ ತರ ಸುರಕ್ಷತೆಯನ್ನ ಕೈಗೊಳ್ಬಹುದು.
ಅಲ್ಲ ಅದು ಅಲ್ಲ ಅದು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ನಮ್ಮ ಮಕ್ಕಳು ಈಗ ಮನೆಯಲ್ಲಿ ಕುಟುಂಬದಲ್ಲಿ ಹೇಗಿದೆ ಅಂದ್ರೆ, ಮೊದಲು ಕೂಡು ಕುಟುಂಬದ ವ್ಯವಸ್ಥೆ ಇತ್ತು, ಮನೆಯಲ್ಲಿ ಒಂದಿಷ್ಟು ಮಕ್ಕಳು ಇರ್ತಾ ಇದ್ರು, ಹಾದಿ ತಪ್ತಿರ್ಲಿಲ್ಲ ಅಥವಾ ನೋಡ್ಕೊಳ್ಳಿಕ್ ಜನ. ಈಗ ಏನಾಗಿದೆ, ಚಿಕ್ಕ ನ್ಯೂಕ್ಲಿಯರ್ ಫ್ಯಾಮಿಲಿ, ಅದ್ರಲ್ಲಿ ಒಂದು ಮಗು, ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದು, ಅದನ್ನ ನಾವು ಅತಿಯಾಗಿ ಪ್ರೀತಿಯಿಂದ ಮುದ್ದಿನಿಂದ ಸಾಕ್ತೇವೆ, ಅದಕ್ಕೆ ಯಾವುದೇ ಸಂಸ್ಕಾರವನ್ನು ಕೊಡುದಿಲ್ಲ ಅಥವಾ ಕೊಡುದಿಲ್ಲ ಅನ್ನೋದಕ್ಕಿಂತ ಅದು ಆ ಮಗು ಹೇಳಿದ್ದೆ ಸರಿ ಅನ್ನುವಂತ ಮಟ್ಟದಲ್ಲಿ ಅದಕ್ಕೆಲ್ಲ ಫೆಸಿಲಿಟಿಗಳನ್ನ ನಾವು ಅದು ಏನು ಬಾಯ್ ಬಿಟ್ಟು ನಂಗೆ ಇದು ಬೇಕು ಅಂತ ಹೇಳಿದ್ರೆ ಕೊಡುವಂತ ರೀತಿಯಲ್ಲಿ ನಾವು ಪೋಷಣೆ ಮಾಡಿದ್ದೇವೆ ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳನ್ನ. ಮತ್ತೆ ಈಗಳನ್ನ ಏನು ಅಂತರ್ಜಾಲ ಮಾಧ್ಯಮ ಅಥವಾ ಏನು ಇದಿದೆ, ಗ್ಯಾಜೆಟ್ಸ್ಗಳಿವೆ, ಫೋನ್ ಇರ್ಬೋದು, ಇದೆಲ್ಲ ಏನಾಗಿದೆ ಅಂದ್ರೆ ಒಂದು ಅಟ್ರಾಕ್ಷನ್ ಮಾಧ್ಯಮವಾಗಿ ಮಕ್ಕಳ ಕೈಯಲ್ಲಿ ಹೋಗಿ ಕೂತ್ಕೊಂಡಿದೆ. ಓದುವ ಹವ್ಯಾಸ ಇಲ್ಲ ಅಥವಾ ಹಿರಿಯರಿಗೆ ಗೌರವ ಕೊಡುದಿಲ್ಲ ಅಂದ್ರೆ ನಾವು ಅದನ್ನ ಕಲ್ಸಿಲ್ಲ ನಮ್ಮ ಮಕ್ಕಳಿಗೆ, ನಾವು ಅದನ್ನ ಕಲ್ಸಿಲ್ಲ.
ಹ್ಮ್ ಹ್ಮ್
ನಾವು ಈಗ ನಮ್ಮ ಮನೇಲೆ ಒಂದು ಪೂಜೆ ಆಗ್ತಿದೆ ಅಂದ್ರೆ ಅದು ಏನ್ ಪೂಜೆ ಏನು ಅಂತ ನಮ್ಮ ಮಕ್ಕಳಿಗೆ ಅದರ ಅರಿವು ಕೊಡ್ಬೇಕು, ನಾವು ಕೊಡ್ತಾ ಇಲ್ಲ. ನಾನು ಹೀಗೆ ಮಾತಾಡ್ತಾ ನನ್ನ ಗೆಳತಿರಲ್ಲಿ ಹೀಗೆ ಹೇಳ್ತಾ ಇದ್ದೆ, ನಮ್ಮ ಪೂಜಾ ವಿಧಾನ, ನಾವು ಹಿಂದೂ ಧರ್ಮದಲ್ಲಿ ಮಹಿಳೆಯರಿಗೆ ನಾವು ಮಾಸಿಕ ಇದಾದಾಗೆಲ್ಲ ನಾವು ದೇವರ ಕೋಣೆಗೆ ಹೋಗುದಿಲ್ಲ, ಪೂಜೆ ಮಾಡೋದಿಲ್ಲ. ಹಾಗಂತ ಹೇಳಿ ಬೇರೆ ಧರ್ಮದಲ್ಲಿ ಹೋಗ್ತಾರೆ. ಆ ಮಗು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಅವಳು ಹೋಗ್ತಾಳೆ, ಅವಳಿಗೆ ಗೆಳತಿ ಇರ್ತಾಳೆ ಬೇರೆ ಇದ್ರವಳು, ಅವಳು ಹೋಗ್ತಾಳೆ, ನಾನು ಯಾಕೆ ಹೋಗ್ಬಾರ್ದು ಅಂತ ಹೇಳಿ. ನಾವು ಯಾಕೆ ಹೋಗ್ಬಾರ್ದು ಅಥವಾ ನಾವು ಅಲ್ಲಿ ಯಾಕೆ, ಅದನ್ನ ನಾವು ಮನೆಯವ್ರು ಅರ್ಥ ಮಾಡಿಸ್ಕೊಡ್ಬೇಕು. ನಮ್ಮ ಧರ್ಮದಲ್ಲಿ ಏನಿದೆ ಅವ್ರ ಧರ್ಮದಲ್ಲಿ ಇಲ್ಲ ಅದು ಅಂತ ಹೇಳಿ ಅವರು ಹೋಗ್ಬೋದು. ಆದ್ರೆ ನಮ್ಮ ಧರ್ಮದಲ್ಲಿ ಈ ರೀತಿ ಸಿಸ್ಟಮ್ಗಳಿವೆ, ಇದು ಯಾಕೆ ಏನು ಅನ್ನೋದನ್ನ ಇದೊಂದು ಉದಾಹರಣೆಯಾಗಿ ಕೊಟ್ಟರು ಕೂಡ ನಾವು ಹೇಳ್ತಾ ಇಲ್ಲ ಮಕ್ಕಳಿಗೆ. ನಾನು ನಿಮ್ಗೊಂದು ವಿಡಂಬನಾತ್ಮಕವಾಗಿ ಹೇಳೋದಾದ್ರೆ, ನಾವು ಹೇಗೆ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸ್ತೇವೆ ಅನ್ನೋದಕ್ಕೆ, ಒಂದು ಮನೇಲಿ ಒಂದು ಮಗ ಇದ್ದ, ಅವನು ಫಾರಿನಲ್ಲಿ ತುಂಬಾ ಚೆನ್ನಾಗಿ ಓದಿಸಿದ್ದಾರೆ, ಇಂಜಿನಿಯರ್ ಏನಾಗಿದ್ದ, ಫಾರಿನಲ್ಲಿ ಇದ್ದ. ಬಂದ ಊರಿಗೆ ಬಂದಾಗ ಆ ದಿವಸ ಅವ್ರ ಅಪ್ಪ ಅಮ್ಮಂದು ವಿವಾಹ ವಾರ್ಷಿಕೋತ್ಸವ. ಅಮ್ಮ ಹೇಳಿದ್ರು ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಮಾಡ್ಕೊಂಡ್ ಬಾ. ಇವ್ನು ಪಾಪ ಹೋದ, ದೇವಸ್ಥಾನಕ್ಕೆ ಹೋದ, ಎಲ್ಲ ಪೂಜೆ ಮಾಡ್ದ. ಅಲ್ಲಿ ಭಟ್ರೊಬ್ರು ಪೂಜೆ ಮಾಡ್ತಾ ಕೂತಿದ್ರು. ಅವ್ನು ಕೇಳ್ದೆ ಈ ಸೇವೆಗೆ ಎಷ್ಟು, ಅವನಿಗೆ ಅದು ಏನಂತನೂ ಗೊತ್ತಿಲ್ಲ. ಅವರೊಂದು ಲಂಸಮ್ ಅಮೌಂಟ್ ಹೇಳಿದ್ರು. ಇವನು ಅಲ್ಲಿ ಪೂಜೆ ಎಲ್ಲ ಮಾಡಿಸ್ದ, ಊಟ ಮಾಡ್ದ, ಎಲ್ಲ ಮಾಡ್ಕೊಂಡು ಅವ್ರ ಹತ್ರ ಕೊನೆಯದಾಗಿ ನಂಗೆ ಪ್ರಸಾದ ಕೊಡಿ ಪೂಜೆದು, ನಮ್ಮ ಅಪ್ಪ ಅಮ್ಮಂದು ವಾರ್ಷಿಕೋತ್ಸವ ಅಂದು. ಆ ಭಟ್ರು ಪಾಪ ಶಾಂತಂ ಪಾಪಂ ಹೇಳ್ಕೊಂಡು, ನೋಡಿ ಇದು ಶ್ರಾದ್ದದ್ದು ಪೂಜೆ ಆಗಿತ್ತು.
ಅಯ್ಯೋ.
ಅಂದ್ರೆ ನಾವು ಇದು ಯಾಕೆ ಹೇಳ್ತಾ ಇದ್ದೀನಿ, ಇದು ಯಾರನ್ನ ಅಪಹಾಸ್ಯ ಮಾಡ್ಲಿಕ್ಕೋಸ್ಕರ ಅಲ್ಲ. ಈ ರೀತಿ ವ್ಯವಸ್ಥೆ ಇದೆ. ನಾವು ಮಕ್ಕಳಿಗೆ ಈ ಪೂಜೆ ಮಾಡ್ತೇವೆ, ಯಾಕೆ ಮಾಡ್ತೇವೆ ಅನ್ನೋದು ಹೇಳ್ಕೊಡೋದಿಲ್ಲ. ನಾವೀಗ ಈಗ ನಾನ್ ನನ್ನ ಮಗನಿಗೆ ಉಪನಯನ ಮಾಡಿದ್ದೇವೆ, ಅವನು ಮೂರು ಹೊತ್ತು ಸಂಧ್ಯಾ ವಂದನೆ ಮಾಡ್ಬೇಕು. ಅದು ಯಾಕೆ ಮಾಡ್ಬೇಕು, ಅದು ಮಾಡಿದ್ರೆ ನಿನಗೆ ಮಾನಸಿಕವಾಗಿ ಆಗ್ಲಿ ದೈಹಿಕವಾಗಿ ಆಗ್ಲಿ ನಿನ್ಗೆ ಅದರಿಂದ ಏನ್ ಲಾಭ, ಅಥವಾ ನೀನು ಮುಂದೆ ನೀನ್ ಬೆಳೆದಂತೆ ನಿನ್ಗದು ಏನು ಪರೋಕ್ಷವಾಗಿ ನಿಂಗೆ ಇದ್ ಮಾಡ್ ಆಗ್ತದೆ ಅನ್ನೋದನ್ನೆಲ್ಲ ನಾವು ಹೇಳ್ಕೊಡ್ದೇ ಇದ್ರೆ, ಮನೇಲಿ ಒಂದು ಪೂಜೆ ಮಾಡಿ ನಾವು ಅದ್ರ ಬಗ್ಗೆ ಮಹತ್ವನೇ ಹೇಳ್ದೆ ಇದ್ರೆ, ಆ ಮಗು ಮುಂದಿನ ದಿವಸದಲ್ಲಿ ಸಹಜವಾಗಿ ಬೇರೆ ಅವ್ರ ಧರ್ಮದಲ್ಲಿ ಹಾಗಿಲ್ಲ ಅಥವಾ ಅಂತ ಹೇಳುವಂತಹ ಒಂದು ಇದ್ರಲ್ಲಿ ಆ ರೀತಿ ಥಿಂಕ್ ಮಾಡ್ತಾರೆ. ಮತ್ತೆ ನೀವು ಆ ಇದು ಆ ಮಹಿಳೆಯರ ಇದ್ರ ಬಗ್ಗೆ ಹೇಳಿದ್ರಿ, ಫ್ರಿಡ್ಜ್ ಅಲ್ಲಿ ನೋಡ್ಬೋದು ನಾವು ಹಾಗೆ ಹೀಗೆ ಅಂತ ಹೇಳಿ. ಯಾಕೆ ಇದಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಕೊಡುವ ಸಂಸ್ಕಾರವೂ ಕೂಡ ಕಾರಣ ಆಗ್ತಾ ಇದೆ. ಮತ್ತೆ ಆ ಆ ಮಗು ಏನೇ ಮಾಡಿದ್ರು ಕೂಡ ನಾವು ಅದನ್ನ ನಂಬಿ ಬಿಡ್ತೇವೆ. ನಾನು ಲವ್ ಜಿಹಾದ್ ಬಗ್ಗೆ ಮಾತಾಡ್ಲೇಬೇಕು, ಒಂದು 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 ಸ್ವಲ್ಪ ಮಾತಾಡ್ತೇನೆ. ನಮ್ಮ ಭಟ್ಕಳದಲ್ಲಿ ಬೇಕಾದಷ್ಟು ಕೇಸ್ಗಳಾಗ್ತಾ ಇದ್ದಾವೆ. ಆದ್ರೆ ಮನೆಯಲ್ಲಿ ಹೋಗಿ ನಾವು ಹೇಳಿದ್ರೆ ಅಲ್ಲಿ ಅವ್ರು ನಂಬುವಂತ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಅವರಿಗೆ ಆ ಮಗುವಿನ ಮೇಲೆ ಅಪಾರ ಗೌರವ. ನಾಳೆಗೆ ನೀವು ಹೇಳಿದಾಗ ಆ ಫ್ರಿಡ್ಜ್ ಅಲ್ಲೋ ಮತ್ತೊಂದ್ರಲ್ಲೋ ಮಗನೊಂದ್ರಲ್ಲೋ ಸಿಕ್ಕಾಕೊಂಡಾಗ ಮಾತ್ರ ಆ ಅವ್ರಿಗೆ ಅದು ಅರ್ಥ ಆಗ್ತದೆ. ಬಿಟ್ರೆ ನಾವು ಹೇಳಿದ ಕೂಡಲೇ ನನ್ನ ಮಗಳು ಇಲ್ಲಪ್ಪ, ನನ್ನ ಮಗಳು ಒಳ್ಳೆಯವಳು ಅಂತ ಹೇಳಿ ಹೇಳಿ ಒಪಿನಿಯನ್ ಬರ್ತದೆ. ಬಿಟ್ರೆ ಆ ಕೂಡು ಕುಟುಂಬ ವ್ಯವಸ್ಥೆ ಹೋಗಿರೋದ್ರಿಂದ ಆ ಇದಿಲ್ಲ. ಮತ್ತೆ ಮಹಿಳಾ ನಾವು ವಿಚಾರ ಮಾಡ್ಬೇಕು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು. ನಮ್ಗೆ ವಿದ್ಯೆಯನ್ನು ಕೊಟ್ಟಿದ್ದಾರೆ, ಎಜುಕೇಶನ್ ನಮ್ಗಿದೆ, ವಿವೇಚನೆ ಮಾಡುವಂತ ಯೋಚನೆ ಮಾಡುವಂತ ಸಾಮರ್ಥ್ಯ ನಮ್ಗಿದೆ. ಯಾವ್ದನ್ನ ನಾನ್ ಮಾಡಿದ್ರೆ ಸರಿ, ಮಾಡಿದ್ರೆ ತಪ್ಪು ಅನ್ನುವಂತಹ ಇದಿದೆ. ಮತ್ತೆ ನಾವ್ ಇನ್ನೂ ಕೂಡ ಆ ಹದಿನೈದನೇ ಶತಮಾನ ಅಥವಾ ಹತ್ತೊಂಬತ್ತನೇ ಶತಮಾನದಲ್ಲೂ ನಾವು ಆ ವಿಚಾರ ಮಾಡ್ತಾ ಇದ್ರೆ, ನನಗೆ ಅನ್ಯಾಯ ಆದಾಗ ನಾನು ಮಾತಾಡುವಂತ ಶಕ್ತಿ ನಮ್ಗೆ ಎಜುಕೇಶನ್ ಕೊಟ್ಟಿದೆ ಅಲ್ವಾ, ನಾವು ಅದನ್ನ ಮಾತಾಡ್ಬೇಕು. ಇದು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಕುರುಡಾಗಿ ನಾವು ಹೋಗ್ತಾ ಇದ್ದೇವೆ. ಯಾವುದೋ ಒಂದು ಕಡೆ ಒಲವು, ನಮ್ಮದು ತುಂಬಾ ರಿಜಿಡಿಟಿ ಇದೆ ನಮ್ಮ ಹಿಂದೂ ಧರ್ಮದಲ್ಲಿ, ಅಲ್ಲಿ ತುಂಬಾ ಓಪನ್ ಅಪ್ ಇದೆ, ಆ ರೀತಿ ನಾವು ಥಿಂಕ್ ಮಾಡ್ಕೊಂಡು ದೂರದಿಂದ ಕಾಣುವ ಬೆಟ್ಟ ತುಂಬಾ ನೋಡಕ್ ಕಾಣ್ತದೆ, ಅಲ್ಲಿ ಹೋದಾಗ ಮಾತ್ರ ಅಲ್ಲಿ ಕಲ್ಲು ಮುಳ್ಳು ಏನಿದೆ ಅನ್ನೋದು ಗೊತ್ತಾಗ್ತದೆ. ಮತ್ತೆ ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಹುಡುಗಿಯನ್ನ ನಾವು ದೇವಿ ಅಂತ ಪೂಜಿಸ್ತೇವೆ. ಅವಳಿಗೆ ನವರಾತ್ರಿ ಟೈಮಲ್ಲಿ ಬಾ ಇದ್ ಮಾಡ್ಕೊಂಡು ಪೂಜೆ ಮಾಡ್ತೇವೆ, ಪಾದ ಪೂಜೆ ಮಾಡ್ತೇವೆ, ದುರ್ಗೆ ಅಂತೇವೆ ಎಲ್ಲ. ಇಷ್ಟು ಒಳ್ಳೆಯ ಸಂಸ್ಕಾರ ಇದನ್ನೆಲ್ಲ ಕೊಟ್ಟಿದ್ದನ್ನ ನಾವು ಮಕ್ಕಳಿಗೆ ಅರ್ಥ ಮಾಡಿಸದೇ ಇದ್ರೆ, ಮತ್ತೆ ಮಹಿಳೆಯರನ್ನ ನಾವು ಹೇಗೆ ಟ್ರೀಟ್ ಮಾಡ್ಬೇಕು ಅನ್ನೋದನ್ನ ಕಲಿಸದೇ ಇದ್ರೆ ಇಂಥ ಅವಘಡಗಳು ಇಂಥ ಇದು ಆಗೇ ಆಗ್ತದೆ. ಮತ್ತೆ ನಾವು ನಮ್ಮ ಮಕ್ಕಳಿಗೆ ಏನ್ ಹೇಳ್ಕೊಡ್ಬೇಕು ಅಂದ್ರೆ ಯಾವ್ದು ಸರಿ ತಪ್ಪು ಅನ್ನೋದನ್ನ ಹೇಳಿಕೊಡೋದ್ರ ಜೊತೆಗೆ ಏನಾದ್ರೂ ನನ್ಗೆ ಅನ್ಯಾಯ ಆಗ್ತಾ ಇದ್ರಿಂದ ಮಾತಾಡುವಂತ ಕಲೆಯನ್ನು ಹೇಳ್ಕೊಡ್ಬೇಕು. ಮತ್ತೆ ಆ ಮಕ್ಕಳು ಶಾಲೆಗೆ ಹೋಗ್ತಾರೆ, ಈಗ ಬೇಕಾದಷ್ಟು ವಿಪುಲ ಅವಕಾಶ, ನಾನು ಹೇಳ್ದಾಗೆ ಎಲೆಕ್ಟ್ರಾನಿಕ್ ಮಾಧ್ಯಮಗಳಿಂದ, ಫೋನ್ಗಳಿಂದ ನಾವೆಲ್ಲವನ್ನ ಪಡಿತಾ ಇದ್ದೇವೆ. ಇಷ್ಟು ಚಿಕ್ಕ ಮಕ್ಕಳಿಗೆ ನಮ್ಗಿಂತ ಜಾಸ್ತಿ ನಾಲೆಜ್ ಇದೆ, ಆದ್ರೆ ಆ ಮಗುವಿಗೆ ನಾವು ಸಮಯವನ್ನು ಕೊಡ್ತಾ ಇಲ್ಲ. ನಾವೆಲ್ಲವನ್ನು ಕೊಡ್ತೇವೆ, ಮಗು ಕೇಳಿದ್ರೆ ಚಾಕ್ಲೇಟ್ ಕೇಳಿದ್ರೆ ಚಾಕ್ಲೇಟು ಅಥವಾ ಪ್ರತಿಯೊಂದನ್ನು ನಾವು ಅವರಿಗೆ ಎಜುಕೇಶನ್ ಕೂಡ ಕೊಡ್ತಾ ಇದ್ದೇವೆ. ಆದ್ರೆ ಆ ಮಗುವಿನ ಜೊತೆ ನಾವು ಸಮಯವನ್ನು ಕೊಡ್ತಾ ಇಲ್ಲ. ಒಂದು ಪಾಲಕರಾಗಿ ಆ ಸಮಯವನ್ನು ಕೊಡದೇ ಇರುವುದರಿಂದ ಕೂಡ ಇಂಥ ಆಭಾಸಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಡೀತವೆ. ಮತ್ತೆ ಆ ಪ್ರೀತಿಯಾಗ ಹಾತರ್ದು ಯಾರೋ ಒಬ್ಬ ನಮ್ಗೊಂದು ಪ್ರೀತಿಯಿಂದ ಮಾತಾಡ್ಸಿದಾಗ ಅದಕ್ಕೆ ಬಲಿ ಬೀಳುವಂಥದ್ದು ಆಗ್ತಾ ಇದೆ ಅನ್ನೋದು ನನ್ನ ಅನಿಸಿಕೆ ಮೇಡಮ್.
ಅದ್ರ ಜೊತೆಗೆ ಅಂದ್ರೆ ಆ, ಮಾನಸಿಕತೆ, ಗಂಡು ಮಕ್ಕಳ ಮಾನಸಿಕತೆಯನ್ನು ಸರಿ ಮಾಡ್ಬೇಕೇನೋ, ಅವ್ರು ನೋಡುವ ದೃಷ್ಟಿಯನ್ನು ಸರಿ, ಆ, ಸಂಸ್ಕಾರ ಸರಿಯಾಗಿ ಕೊಟ್ರೆ.
ಸರಿ ಮಾಡ್ಬೇಕು ಅದು ನಾನು ಹೇಳೋದು. ಗಂಡು ಗಂಡು ಮೋದಿಜಿಯವರೇ ಹೇಳಿದ್ದಾರೆ, ನೀವು ನಿಮ್ಮ ಹೆಣ್ಣು ಮಕ್ಕಳು ಹತ್ತು ಗಂಟೆ ನಂತರ ಬಂದ್ರೆ ಎಲ್ಲಿ ಹೋಗಿದ್ದಿ ಅಂತ ಕೇಳ್ತೀರಿ, ಅದೇ ನಿಮ್ ಗಂಡು ಮಕ್ ಮಕ್ಕಳನ್ನ ಕೇಳುದಿಲ್ಲ ಅಂತೇಳಿ. ಹಾಗಾಗಿ ನಾವು ಇಬ್ರನ್ನೂ, ನನ್ಗೆ ಗಂಡು ಮಕ್ಕಳಿರ್ಲಿ ಹೆಣ್ಮಕ್ಳಿರ್ಲಿ, ಆ ಮಕ್ಕಳನ್ನ ನಾವು ಕೇಳುವಂತವ್ರು.
ಹ್ಮ್
ಮತ್ತೆ ನನ್ಗೆ ಎರಡು ಗಂಡು ಮಕ್ಳಿದ್ದಾರೆ, ನಾನು ಈಗಲೇ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ, ಚಿಕ್ಕವರಾದ್ರೂ ಕೂಡ ಹೆಣ್ಮಕ್ಳನ್ನ ಯಾವ ರೀತಿ ಟ್ರೀಟ್ ಮಾಡ್ಬೇಕು, ಅವರಿಗೆ ಏನ್ ತೊಂದರೆ ಆಗ್ತದೆ, ಆರೋಗ್ಯ ಸಮಸ್ಯೆ ಇರ್ಬೋದು, ಮತ್ತು ಆವಾಗ ನೀವು ಹೇಗೆ ನಿಲ್ಬೇಕು ಅನ್ನೋದನ್ನ ನಾವು ತಾಯಿಯಂದ್ರು ಕಲ್ಸ್ಕೊಡ್ಬೇಕಾಗ್ತದೆ.
ಹ್ಮ್
ಅದನ್ನು ಕಲ್ಸ್ಕೊಡ್ದೆ ನನ್ನ ಗಂಡು ಮಗ ಅವ ರಾತ್ರಿ ಹನ್ನೆರಡು ಗಂಟೆಗೂ ಬಂದ್ರು ಸರಿ ಆಗ್ತದೆ, ಅವ ಏನ್ ಮಾಡ್ ಬಂದ್ರು ಸರಿ ಆಗ್ತದೆ ಅನ್ನೋದು ಆ ಮಾನಸಿಕತೆ ಹೋಗಿ ಒಂದು ಗೌರವವನ್ನು ಕೊಡುವಂಥದ್ದು ಕಲ್ತಾಗ, ಗೌರವವನ್ನ ಮನೆಯಲ್ಲಿ ನಾವು ಅದನ್ನ ಬೆಳೆಸಿದಾಗ ಅವ್ರು ಮತ್ತೊಂದು ಹೆಣ್ಣು ಮಗುವಿಗೆ ನೋವು ಮಾಡೋದಿಲ್ಲ.
ಹೌದು ಅದು ಹೌದು. ಮತ್ತೆ ರಸ್ತೆಯಲ್ಲಿ ಯಾವ್ದಾದ್ರು ಒಂದು ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತದೆ ಅಂತಂದ್ರೆ ನೋಡ್ಕೊಂಡು ನಿಲ್ತಿದ್ದಾರೆ ಬಿಟ್ರೆ ಹೋಗಿ ರಕ್ಷಣೆ ಮಾಡುವಂತ ಇದು ಇಲ್ಲ ಈಗ.
ನೋಡ್ಕೊಂಡ್ ಬಿಟ್ರೆ ಹಾ ಹಾ ರಕ್ಷಣೆ ಅದೇ ನಾವು ಆ ಸಂಸ್ಕಾರವನ್ನು ಕಲ್ಸ್ಕೊಡ್ಬೇಕು.
ಹ್ಮ್
ಯಾವ ರೀತಿ ಆತಂಕ ಕೆಲವೊಮ್ಮೆ ನನ್ಗಾಗ್ತದೆ ಅಂದ್ರೆ, ಒಂದು ಶಾಲೆ, ಇದು ಅಲ್ಲಿಯ ಅಧ್ಯಾಪಕರು ನಂಗೆ ಹೇಳಿದ್ದು, ಆ ಶಾಲೆ ಮಕ್ಕಳು ಆರನೇ ಕ್ಲಾಸಿನ ಮಕ್ಕಳು ಹತ್ತನೇ ಕ್ಲಾಸಿನ ಹೆಣ್ಣು ಮಕ್ಕಳು ಹೋಗುವಾಗ, ಏ ಬರ್ತೀಯೇನೆ, ಎಷ್ಟೇ ನಿಂದು ಅಂದ್ರೆ ಈ ರೀತಿ ಮಾತಾಡುವವರೆಗೆ ಆ ಮಕ್ಕಳ ಆ ಮೌಲ್ಯ ಕುಸಿದಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಾವು ಪಾಲಕರು ಆಗ್ತೇವೆ.
ಕುಸಿತದ ಹೌದು.
ನಮಗೂ ಜವಾಬ್ದಾರಿ ಇರ್ಬೇಕಲ್ಲ. ನನ್ನ ಮಗನನ್ನ ನಾನು ಒಂದ್ ಲಕ್ಷನೋ ಎರಡ್ ಲಕ್ಷನೋ ಕೊಟ್ಟು ಒಂದು ಶಾಲೆಗೆ ಕಳಿಸ್ತಾ ಇದ್ದೀನಿ ಅನ್ನೋದು ಮಾತ್ರ ನನ್ನ ಉದ್ದೇಶ ಅಲ್ಲ.
ಹ್ಮ್
ನನ್ನ ಮಗುವಿಗೆ ನನ್ನ ಸಂಸ್ಕಾರ ಕೊಡ್ಬೇಕಲ್ಲ. ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಹೇಗ್ ಗೌರವ ಕೊಡ್ಬೇಕು, ಹಿರಿಯರಿಗೆ ಗೌರವ ಹೇಗ್ ಕೊಡ್ಬೇಕು, ಒಂದು ಹೆಣ್ಣು ಮಗು ಇದ್ರೆ ಹೆಣ್ಣು ಮಗುವಿಗೆ ಹೆಂಗ್ ಗೌರವ ಕೊಡ್ಬೇಕು, ಗಂಡು ಮಗು ಇದ್ರೆ ಆ ಗಂಡು ಮಗುವಿಗೂ ಗೌರವ ಬೇಕು, ಅದಕ್ಕೂ ಹೇಗೆ ಇದ್ ಮಾಡ್ಬೇಕು ಅನ್ನೋದನ್ನ ನಾವು ಅದನ್ನ ಹೇಳ್ಕೊಟ್ಟಾಗ ಮಾತ್ರ ಆ ಮಗು ಕಲಿತದೆ. ಇಲ್ದಿದ್ರೆ ಇಂಥದೇ ಆಗ್ತದೆ. ಎಷ್ಟು ಆತಂಕ ನೋಡಿ, ನಾಲ್ಕೈದನೇ ಕ್ಲಾಸಿನ ಮಕ್ಕಳಲ್ಲಿ ಈ ಮನಸ್ಥಿತಿ ಬಂದ್ರೆ ಮುಂದೆ ಅವರು ನೀವು ಹೇಳ್ದಾಗೆ ಯಾವ ರೀತಿ ಹೆಣ್ಮಕ್ಳನ್ನ ಇದ್ ಮಾಡ್ಬೋದು?
ಹೌದು ಹ್ಮ್ ಹೌದು
ಅದು ನಮ್ಮ ಪಾಲಕರ ಕರ್ತವ್ಯ ಮೇಡಮ್. ಇದನ್ನ ನಾವು ನಾವು ಕಲಿಸ್ಲೇಬೇಕು. ಆ ಅದು ತುಂಬಾ ಯಾಕೆ ಅದಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಮನೆ ಹೆಣ್ಣು ಈಗ ನಮ್ ನಮ್ ನನ್ನ ತರ ಇದ್ದ ಮಹಿಳೆಯರು ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ಸಂಜೆ ಆದ ಕೂಡ್ಲೆ ಮಕ್ಕಳು ಶಾಲೆಯಿಂದ ಬರ್ತಾರೆ, ಓ ಎಲ್ಲೋ ಟ್ಯೂಷನಿಗೆ ಹಾಕ್ಬಿಡ್ತೀವಿ ಅಥವಾ ಏನೋ ಮತ್ತೊಂದ್ ಕಡೆ ಕಳ್ಸಿಬಿಡ್ತೀವಿ. ನಮ್ಗದೊಂದು ಹೆಮ್ಮೆ, ಆ ನನ್ ಮಗ ಟ್ಯೂಷನಿಗೆ ಹೋಗ್ತಾನೆ, ಇಂಗ್ಲಿಷ್ ಮೀಡಿಯಂ ಹೋಗ್ತಾನೆ, ಟ್ಯೂಷನಿಗೆ ಹೋಗ್ತಾನೆ ಅಂತ ಹೇಳ್ತೀವಿ. ಮನೆಗ್ ಬಂದ್ ಕೂಡ್ಲೆ ಮಕ್ಳ ಜೊತೆ ಮಾತಾಡೋದಿಲ್ಲ, ಒಂದೇ ಸೀರಿಯಲ್ಲು, ಒಂದೇ ಫೋನು, ಒಂದೇ ರೀಲ್ಸ್ ನೋಡ್ತಾ ಕೂತ್ಕೊಳ್ತೀವಿ. ಆ ಮಗು ಬಂದು ಏನೋ ಮಾತಾಡಿದ್ರೆ ಅದಕ್ಕೆ ನಾವು ಸಕಾರಾತ್ಮಕವಾಗಿ ಸ್ಪಂದಿಸುವುದಿಲ್ಲ. ಇಂಥ ಮೌಲ್ಯಗಳ ಕೊರತೆಯಿಂದನೇ ಆ ಮಗು ಆ ರೀತಿ ಆಗ್ತದೆ ಬಿಟ್ಟು ಯಾವುದೇ ಹುಟ್ಟುತ್ತಾ ಯಾವುದೇ ಮಕ್ಕಳು ಕೂಡ ಕೆಟ್ಟವರಾಗಿ ಹುಟ್ಟುವುದಿಲ್ಲ.
ಹ್ಮ್
ಅಲ್ಲಿಯ ಪರಿಸರ, ನಾವು ಕೊಡುವಂತ ಶಿಕ್ಷಣ, ನಾವು ಪಾಲಕರು ಕೊಡುವಂತ ಸಂಸ್ಕಾರದ ಮೇಲೆ ಆ ಮಗು ಒಂದು ಒಳ್ಳೆಯ ವ್ಯಕ್ತಿಯಾಗಿ ಸಮಾಜಕ್ಕೆ ಕೊಡುಗೆಯಾಗಿ ಕೊಡ್ಲಿಕ್ಕೆ ಸಾಧ್ಯ. ಅದನ್ನ ನಾನು ಹೆಚ್ಚು ಒತ್ತು ಕೊಟ್ಟು, ನಾನು ಎಲ್ಲೇ ಮೀಟಿಂಗಿಗೆ ಹೋದ್ರು ನಾನು ನನ್ನ ಎಲ್ಲ ಹೆಣ್ಮಕ್ಳೇ ಇರ್ತಾರೆ. ನಮ್ಮ ಮಹಿಳಾ ಮೋರ್ಚಾದಾಗಿದ್ರೆ ಹೆಣ್ಮಕ್ಳಿದ್ದಾಗ ನಾನು ಇದು ಎಲ್ಲವನ್ನೂ ನಾನು ಹೇಳ್ತೀನಿ. ನಾವು ಸಂಸ್ಕಾರವನ್ನು, ಒಳ್ಳೆಯ ಸಂಸ್ಕಾರವನ್ನು ನಮ್ಮ ಮಕ್ಳಿಗೆ ಕೊಡ್ಬೇಕು ಅಂದ್ರೆ ಮೊದಲು ನಮ್ಗೂ ಗೊತ್ತಿರ್ಬೇಕಲ್ಲ, ನಾವು ಕಲ್ಸ್ಬೇಕಲ್ಲ ಮಕ್ಳಿಗೆ.
ಹೌದು.
ಕಲ್ಸದೇ ಇದ್ರೆ ಎಲ್ಲಿ ಕಲಿತಾರೆ? ಯಾರು ಕೆಟ್ಟವರಾಗಿ ಇರುವುದಿಲ್ಲ. ಕೆಟ್ಟವರ ಮಾಡುವುದು ನಾವು ಪಾಲಕರು, ಅದ್ರ ಜೊತೆಗೆ ಸಮಾಜ.
ಶಿಸ್ತು, ಸಂಸ್ಕಾರ ಹಾಗೂ ಮಹಿಳೆಯರಿಗೆ ಮಹಿಳೆಯರು ಮುಂದೆ ಬರಲಿಕ್ಕೆ ಇಷ್ಟೋ ತನಕ ಮಹಿಳೆಯರು ಈ ಉದ್ಯಮಶೀಲತೆ ಹೇಗೆ, ರಾಜಕಾರಣದಲ್ಲಿ ಹೇಗೆ ಬರ್ಬೋದು, ಪ್ರತಿಯೊಂದನ್ನು ಎಳೆ ಎಳೆಯಾಗಿ ವಿವರಿಸಿ ವಿವರಿಸಿದ್ದೀರಾ. ನಿಮ್ಮ ಈ ಅಮೂಲ್ಯವಾಗಿರುವಂಥ ಸಮಯವನ್ನು ನಮ್ಮ ಚಾನಲ್ಗಾಗಿ ಇಟ್ಟಿದ್ದಕ್ಕೆ ಧನ್ಯವಾದಗಳು. ನಮ್ಮ ಚಾನಲ್ ನಮ್ಮದೊಂದು ಪುಟ್ಟ ಚಾನಲ್, Disha Diganth YouTube channel ಅಂತ. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಮುಂದೆ ಇದೇ ಥರದ ಮಹಿಳಾ ಸಾಧಕಿಯರನ್ನ, ಸಾಧಕರನ್ನ, ಸಮಾಜದ ಸಮಾಜದಲ್ಲಿ ಎಲೆಮರೆಯ ಕಾಯಿಯಂತಿರುವವರನ್ನು ಹೊರಗಡೆ ತರೋಣ ಅಂತ ಒಂದು ನಾನು ಮತ್ತೆ ನಮ್ಮ ಟೀಮ್ ಪ್ಲಾನ್ ಮಾಡ್ಕೊಂಡಿದೆ. ಎಲ್ಲದಕ್ಕೂ ಸಹಕಾರವನ್ನು ವೀಕ್ಷಕರು ನೀಡಬೇಕು. ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಪುಟ್ಟ ಕಾಣಿಕೆ ಮೇಡಮ್ ಕಡೆಯಿಂದ.
Thank you.